ನಮಸ್ಕಾರ. ನಮ್ಮ ಇಂದಿನ ವಿಷಯ ಬ್ರೇನ್ ವಾಷಿಂಗ್, ತಲೆ ತಿಕ್ಕುವುದು ಮತ್ತು ವ್ಯಕ್ತಿತ್ವ ನಾಶ. ಬ್ರೇನ್ ವಾಷಿಂಗ್ ಎನ್ನುವ ಪದವನ್ನು ನಾವು ಆಗಿದ್ದಾಕೆ ಕೇಳ್ತಾ ಇರ್ತೇವೆ. ಬ್ರೇನ್ ವಾಷಿಂಗ್ ಅಂತಕ್ಕಂಥ ಪರಿಕಲ್ಪನೆ ಕನ್ನಡಕ್ಕೆ ಹೊಸದಾದ್ದೇನೂ ಅಲ್ಲ. ನಮ್ಮಲ್ಲಿ ಇದನ್ನು ಹಿಂದಿನಿಂದಲೂ ತಲೆ ತಿಕ್ಕೋದು, ತಲೆ ಕೆಡಿಸೋದಂತ ಕರಿತಾ ಇದ್ರು. ಕೆಲವು ರಹಸ್ಯವಾದಂಥ ಸಸ್ಯಗಳಿಂದ ಪಡೆದಂಥ ಎಲೆಯನ್ನ ನುಣ್ಣಗೆ ರುಬ್ಬಿ ತಲೆ ಸ್ನಾನ ಮಾಡಿಸುವ ನೆಪದಲ್ಲಿ ತಲೆಗೆ ತಿಕ್ಕಿದ್ರೆ ತಲೆ ತಿಕ್ಕಿಸಿಕೊಂಡವರು ಹೇಳಿದಂತೆ ಕೇಳ್ತಾರೆ ಅಂತಕ್ಕಂಥ ಜಾನಪದ ನಂಬಿಕೆ ಕೂಡ ಇದೆ. ಒಬ್ಬ ವ್ಯಕ್ತಿ ಸ್ವತಂತ್ರವಾಗಿ ಚಿಂತಿಸೋದನ್ನು ತಪ್ಪಿಸಿ ಆತನನ್ನ ಒಂದು ನಿರ್ದಿಷ್ಟವಾದ ತತ್ವ, ಸಿದ್ಧಾಂತ ಅಥವಾ ನಂಬಿಕೆಗೆ ಬದ್ಧವಾಗುವಂತೆ ಮಾಡಿ ಮಾನಸಿಕ ಮತ್ತು ಭೌತಿಕ ಸೆರೆಯಾಳುಗಳನ್ನಾಗಿ ಮಾಡಿಕೊಂಡು ಸ್ವಾರ್ಥ ಸಾಧನೆಯ ಗುರಿಗಳಿಗೆ ಬಳಸ್ಕೊಳ್ಳೋದನ್ನ ಬ್ರೇನ್ ವಾಶ್ ಅಂತ ಕರೀತಾರೆ. ತಲೆ ತಿಕ್ಕುವ ಕ್ರಿಯೆ ನಿಜವಾಗಿಯೂ ಅರೆದ ಎಲೆಗಳ ಹಿಂಡಿಯನ್ನ ತಿಕ್ತಕ್ಕಂಥ ಭೌತಿಕ ಕ್ರಿಯೆ ಆಗಿರದೆ ಹಲವು ಹಂತಗಳಲ್ಲಿ ಜರುಗುವ ಮಾನಸಿಕ ಮತ್ತು ಭೌತಿಕ ಬದಲಾವಣೆ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಅಥವಾ ಪ್ರೊಸೆಸ್ ಆಗಿರುತ್ತೆ. ಬಹುತೇಕ ವೇಳೆ ಅದು ವ್ಯಕ್ತಿಗೆ ತಿಳಿಯದೇ ರೀತಿಯಲ್ಲಿ ಆತನ ಮೇಲೆ ಪರಿಣಾಮವನ್ನ ಬೀರ್ತದೆ. ಸಾಮಾನ್ಯವಾಗಿ ತಲೆ ತಿಕ್ಕೋದು ಒಂದಾದ ನಂತರ ಒಂದರಂತೆ ಬರ್ತಕ್ಕಂಥ ಐದು ಹಂತಗಳಲ್ಲಿ ನಾವು ಗುರುತಿಸಬಹುದು. ವ್ಯಕ್ತಿಯನ್ನ ಬೇರ್ಪಡಿಸಿ ಹೊರಗಿನ ಪ್ರಭಾವಗಳಿಗೆ ಒಳಗಾಗದಂತೆ ನೋಡಿಕೊಳ್ಳೋದು ಮೊದಲ ಹಂತ ಆಗಿರುತ್ತೆ. ಇಲ್ಲಿ ವ್ಯಕ್ತಿಯನ್ನ ಭೌತಿಕವಾಗಿ ಇತರರಿಂದ ಬೇರ್ಪಡೆ ಮಾಡೋದಕ್ಕಿಂತಲೂ ವ್ಯಕ್ತಿಗೆ ನಿರ್ದಿಷ್ಟವಾಗಿ ಕೊಡಲ್ಪಟ್ಟ ವಿಚಾರಗಳನ್ನ ಭಂಗಗೊಳಿಸುವ ಹೊರಗಿನಿಂದ ಬರುವ ವಿಚಾರಗಳನ್ನ ತಡೆ ಒಡ್ಡೋದು ಮುಖ್ಯವಾದಂತಹ ಗುರಿಯಾಗಿರುತ್ತೆ. ಈ ಹಂತದಲ್ಲಿ ಪಂಥಗಳು, ಗುಪ್ತ ಸಂಘಗಳು ತಮ್ಮ ಸದಸ್ಯರು ಹೊರಗಿನ ಇತರ ವ್ಯಕ್ತಿಗಳಿಂದ ಪ್ರಭಾವಿತರಾಗದಂತೆ ನೋಡಿಕೊಳ್ತಕ್ಕಂಥದ್ದು ಮೊದಲನೇ ಗುರಿ ಅಂತ ಪರಿಗಣಿಸ್ತಾರೆ. ಇದಕ್ಕೆ ನಾವು ಕೆಲವು ಅತ್ಯುತ್ತಮವಾದ ಉದಾಹರಣೆಗಳು ಕೂಡ ಕೊಡಬಹುದು. ಜಿಮ್ಮಿ ಜೋನ್ಸ್, ಡೇವಿಡ್ ಕೊರೇಸ್ ಮೊದಲಾದಂಥವರು ತಮ್ಮ ಪಂಥದ ಸದಸ್ಯರು ಇತರ ಜೊತೆಗೆ ವಿಷಯ ಮತ್ತು ಮಾಹಿತಿಯನ್ನ ವಿನಿಮಯ ಮಾಡಿಕೊಳ್ಳೋದಿಕ್ಕೆ ಮತ್ತು ಹೊಸ ವಿಷಯ ತಿಳ್ಕೊಳ್ಳೋ ತಿಳ್ಕೊಳ್ಳೋದಿಕ್ಕೆ, ಹಾಗೆಯೇ ತಾವು ಬೋಧನೆ ಮಾಡಿದ್ದಕ್ಕಿಂತಲೂ ಬೇರೆಯದೇ ಆದ ಸಂಗತಿಗಳನ್ನ ತಿಳಿದುಕೊಳ್ಳೋದಿಕ್ಕೆ ತಡೆಯನ್ನ ಕೊಡ್ತಾ ಇದ್ರು. ಎರಡನೇ ಹಂತದಲ್ಲಿ ವ್ಯಕ್ತಿ ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ತಾನು ನಂಬಿದವರನ್ನ ತನ್ನ ಗುರುಗಳು, ಮಾರ್ಗದರ್ಶಕರು ಅನ್ನೋದನ್ನ ಒಪ್ಪಿ ಅವರ ಮೇಲೆ ಅತಿಯಾಗಿ ಅವಲಂಬಿತ ಆಗ್ತಾನೆ. ಆಗ ತನ್ನ ಗುರು, ನಾಯಕನ ಮಾರ್ಗದರ್ಶನಕ್ಕಾಗಿ ಕಾಯ್ತಾನೆ. ಇದರ ಮುಂದುವರಿಕೆಯಾಗಿ ವ್ಯಕ್ತಿಯ ಸ್ವತಂತ್ರವಾಗಿ ಚಿಂತಿಸಿ ಮುನ್ನಡೆಯೋದು ಕುಗ್ತಾ ಹೋಗುತ್ತೆ. ಈ ಹಂತದಲ್ಲಿ ವ್ಯಕ್ತಿ ತನ್ನ ಗುರು ಅಥವಾ ಮಾರ್ಗದರ್ಶಕನನ್ನ ಹೊರತಾಗಿ ಯಾರೂ ಇಲ್ಲ, ತನ್ನ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥವ್ರು, ದಾರಿ ತೋರಿಸ್ತಕ್ಕಂಥವ್ರು ಯಾರು ಇಲ್ಲ ಅಂತಕ್ಕಂಥ ನಂಬಿಕೆಗೆ ಮತ್ತು ಭ್ರಮೆಗಳಿಗೆ ಒಳಗಾಗೋದು ಪ್ರಾರಂಭ ಆಗುತ್ತೆ. ಉತ್ತರ ಕೊರಿಯಾದಂತಹ ದೇಶಗಳಲ್ಲಿ ಸರ್ಕಾರ ವ್ಯಕ್ತಿ ಪ್ರತಿಯೊಂದು ಮಾಹಿತಿಗೂ ವಿಷಯಕ್ಕೂ ಸರ್ಕಾರವನ್ನು ಅವಲಂಬಿಸಬೇಕಾದಂಥ ಸ್ಥಿತಿಯನ್ನ ತಂದಿರಿದೆ. ಸರ್ಕಾರ ಹೊರತುಪಡಿಸಿ ಹೊರಗಿನ ಭಿನ್ನಮತದ ಯಾವುದೇ ಮಾಹಿತಿ ವಿಷಯದ ಅರಿವು ಕೂಡ ಉಂಟಾಗೋದಿಲ್ಲ.
ಇದರಿಂದ ತಮ್ಮ ರಕ್ಷಣೆ, ಬೆಳವಣಿಗೆ ಮತ್ತು ಹಿತಕ್ಕಾಗಿ ಇದರ ಹೊರತು ಬೇರೆ ಯಾವುದೇ ಪರ್ಯಾಯ ಇಲ್ಲ ಅಂತಕ್ಕಂಥ ನಂಬಿಕೆ ಗಟ್ಟಿಯಾಗ್ತಾ ಹೋಗುತ್ತೆ. ಒಬ್ಬ ವ್ಯಕ್ತಿ ಗುರು, ನಾಯಕ, ಮಾರ್ಗದರ್ಶಿಯ ಮೇಲೆ ಸಂಪೂರ್ಣವಾಗಿ ಅವಲಂಬಿತವಾದ ನಂತರ ಮೂರನೇ ಹಂತದಲ್ಲಿ ಆತನ ಮೇಲಿನ ಹತೋಟಿ ಬಿಗಿಯಾಗ್ತಾ ಹೋಗುತ್ತೆ. ಅಂದ್ರೆ ವ್ಯಕ್ತಿಯ ಮೇಲಿನ ಹತೋಟಿ ಬಿಗಿಯಾಗ್ತಾ ಹೋಗುತ್ತೆ. ಆಗ ಆ ವ್ಯಕ್ತಿಯ ದೈನಂದಿನ ಬದುಕು, ಮಾನಸಿಕ ಮತ್ತು ಬೌದ್ಧಿಕ ಚಟುವಟಿಕೆಗಳು ನಿರ್ದಿಷ್ಟ ಪರಿಮಿತಿನಲ್ಲಿ ಜರುಗುವ ರೀತಿಯಲ್ಲಿ ನೋಡಿಕೊಳ್ಳಲಾಗುತ್ತೆ. ಇದಕ್ಕಾಗಿ ಉಪನ್ಯಾಸಗಳು, ಕಥೆಗಳು, ವಿಡಿಯೋಗಳು, ಚರ್ಚೆಗಳು ಮತ್ತು ರಹಸ್ಯಮಯ ಅನಿಸ್ತಕ್ಕಂಥ ಆಚರಣೆಗಳು ನೆರವಾಗ್ತವೆ. ರಷ್ಯಾದಲ್ಲಿ ಸ್ಟ್ಯಾಲಿನ್ ಆಡಳಿತ ಇದ್ದಾಗ ಜನರಿಗೆ ಸರ್ಕಾರ ಏರ್ಪಡಿಸ್ತಾ ಇದ್ದಂಥ ಭೌತಿಕ ಮತ್ತು ಮಾನಸಿಕ ಚಟುವಟಿಕೆಗಳ ಹೊರತಾಗಿ ಬೇರೆಯದಾದಂಥ ಹೊರಗಿನ ಯಾವುದೇ ವಿಚಾರಗಳಿಗೆ ತೆರೆದುಕೊಳ್ತಕ್ಕಂಥ ಅವಕಾಶ ಇರಲಿಲ್ಲ. ಸರ್ಕಾರದ ನೀತಿಗಳನ್ನ, ತತ್ವಗಳನ್ನ ಎಲ್ಲ ಮಾಧ್ಯಮಗಳ ಮೂಲಕ ಮೇಲಿಂದ ಮೇಲೆ ಪ್ರಚಾರ ಮಾಡಿ ಅವರ ತಲೆ ತುಂಬಿ ಅದರಾಚೆಗೆ ಅವರು ಚಿಂತಿಸಿದಂತೆ ಮಾಡಲಾಗಿತ್ತು. ಈಗ ಚೀನಾದಲ್ಲಿ ಹೊರಗಿನಿಂದ ಬರುವ ಎಲ್ಲ ಮಾಹಿತಿಗೆ ನಿರ್ಬಂಧ ಹಾಕಿ ಮಾಹಿತಿ ಮತ್ತು ವಿಚಾರದ ಕಬ್ಬಿಣದ ಕೋಟೆಯ ಒಳಗಡೆ ಅವರನ್ನ ಇರಿಸಿದೆ. ಚೀನಾದ ಜನತೆಗೆ ಸ್ವತಂತ್ರ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಚುನಾವಣೆ ಮುಂತಾದ ಸಂಗತಿಗಳು ಇರುವಿಲ್ಲ. ಅಂತಹ ಸಂಗತಿಗಳನ್ನು ತಿಳಿದುಕೊಳ್ಳುವ ಎಲ್ಲ ದಾರಿಗಳನ್ನ ಮುಚ್ಚಲಾಗಿದೆ. ಮುಂದಿನ ಅಂದ್ರೆ ನಾಲ್ಕನೇ ಹಂತದಲ್ಲಿ ವ್ಯಕ್ತಿಯನ್ನ ಅಥವಾ ಸಮುದಾಯಗಳನ್ನ ಬೇಕಾದ ಹದಕ್ಕೆ, ನಿಯಂತ್ರಣಕ್ಕೆ ತರಲಾಗುತ್ತೆ. ಇದಕ್ಕಾಗಿ ಪುನರಾವರ್ತನೆ ತಂತ್ರಗಳು ಬಳಸಲ್ಪಡ್ತವೆ. ಜೊತೆಗೆ ಮೆಚ್ಚುಗೆ, ಉಡುಗೊರೆ, ದಂಡನೆ, ಸಾಮಾಜಿಕ ಒತ್ತಡಗಳು ಬಳಕೆಯಾಗ್ತವೆ. ಸರ್ಕಾರದ ನೀತಿಗಳನ್ನ ಟೀಕೆ ಮಾಡದೆ ಅವುಗಳನ್ನ ವಿಧೇಯರಾಗಿ ಅನುಸರಿಸುವ ನಾಗರಿಕರಿಗೆ ಸಾಲದ ಬಡ್ಡಿ ದರವನ್ನು ಕಡಿತಗೊಳಿಸೋದು, ಸಬ್ಸಿಡಿ ರೂಪದಲ್ಲಿ ಅನುಕೂಲಗೊಳಿಸೋದು ಮುಂತಾದ ಬೆದರಿಕೆ ಮತ್ತು ಆಮಿಷಗಳು ಕೂಡ ಸೇರಿಸಲಾಗಿರುತ್ತೆ. ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ಅರವತ್ತರ ದಶಕಗಳಲ್ಲಿ ಶೀತಲ ಸಮರದ ಕಾಲದಲ್ಲಿ ಅಮೆರಿಕದಲ್ಲಿ ಮೇಲಿಂದ ಮೇಲೆ ಕಮ್ಯುನಿಸ್ಟ್ ವಿರೋಧಿ ಮತ್ತು ಅದರ ದುಷ್ಟತನವನ್ನು ಎತ್ತಿ ತೋರಿಸುವ ಮತ್ತು ಅದು ಎಷ್ಟು ಕೆಟ್ಟ ವ್ಯವಸ್ಥೆ ಅಂತ ಹೇಳುವ ಮಾಹಿತಿಯನ್ನ ವ್ಯಾಪಕವಾಗಿ ಮತ್ತು ಮೇಲಿಂದ ಮೇಲೆ ಸರ್ಕಾರ ಹರಡ್ತಾ ಇತ್ತು. ಒಮ್ಮೆ ವ್ಯಕ್ತಿ ಮತ್ತು ಸಮಾಜಗಳನ್ನ ಅನುಕೂಲಕ್ಕೆ ತಕ್ಕಂತೆ ಹದಗೊಳಿಸಿದರೆ ಅವರು ತಮಗೆ ನೀಡಲ್ಪಟ್ಟ ಮಾಹಿತಿ ಅಥವಾ ವಿಷಯವನ್ನ ವಿಮರ್ಶೆ ಮಾಡಿ ತಮ್ಮದೇ ಆದ ನಿಲುವುಗಳಿಗೆ ಬರುವ ಸಾಮರ್ಥ್ಯವನ್ನ ಕಳೆದುಕೊಳ್ತಾರೆ. ಕೊನೆಯ ಅಂದ್ರೆ ಐದನೇ ಹಂತದಲ್ಲಿ ವ್ಯಕ್ತಿ ಯಾವುದೇ ಹೊರಗಿನ ಪ್ರೇರಣೆ ಇಲ್ಲದೆ ಇದ್ರೂ ತಾನಾಗಿಯೇ ತನ್ನ ಚಿಂತನೆ ಮತ್ತು ನಡವಳಿಕೆಗಳಲ್ಲಿಯೇ ವಿಧೇಯತೆ ಮತ್ತು ಶರಣಾಗತಿಯನ್ನು ಹೊಂದಿ ತನ್ನ ಎಲ್ಲರ ವೈಚಾರಿಕತೆಯನ್ನ ಕಳ್ಕೊಂಡು ತಾನು ನಂಬುವ ಪಂಥ, ಸಮಾಜ, ರಾಜಕೀಯ ಪಕ್ಷ, ರಾಜಕೀಯ ನಾಯಕನ ಪ್ರಭಾವದಲ್ಲಿ ಕರಗಿ ಹೋಗಿ ಸ್ವತಂತ್ರ ವ್ಯಕ್ತಿತ್ವ ಆತನಿಗೆ ಇಲ್ದಂಗಾಗುತ್ತೆ. ಇದು ವ್ಯಕ್ತಿಯ ತಲೆ ಕೆಡಿಸುವ ಪ್ರಕ್ರಿಯೆಯ ಕೊನೆಯ ಹಂತ. ಈ ಹಂತ ತಲುಪಿದಾಗ ವ್ಯಕ್ತಿಗೆ ಭೌತಿಕ ಅಸ್ತಿತ್ವ ಇರ್ತದಾದರೂ ಮಾನಸಿಕ ಮತ್ತು ಬೌದ್ಧಿಕ ಅಸ್ತಿತ್ವಗಳು ಕಣ್ಮರೆಯಾಗಿ ಹೋಗಿರ್ತವೆ. ಪಂಥಗಳ ಮುಖಂಡರು, ಧಾರ್ಮಿಕ ಮುಂದಾಳುಗಳು, ರಾಜಕೀಯ ಪುಡಾರಿಗಳು ಸಮಾಜದಲ್ಲಿ ಹೆಚ್ಚಿನ ಜನರ ತಲೆ ಕೆಡಿಸಿ ತಮ್ಮ ಸ್ವಾರ್ಥಗಳಿಗೆ ಹೇಗೆ ಬಳಸ್ಕೊಳ್ತಾರೆ? ತೀವ್ರವಾದ ಧಾರ್ಮಿಕ ಉಗ್ರವಾದ, ಅಸಹನೆ, ಉಗ್ರ ರಾಷ್ಟ್ರೀಯವಾದ ಮುಂತಾದವುಗಳ ಹಿಂದೆ ತಲೆ ಕೆಡಿಸೋದು ಅಥವಾ ಬ್ರೈನ್ ವಾಷಿಂಗ್ ಪ್ರಕ್ರಿಯೆ ಹೇಗೆ ಕೆಲಸ ಮಾಡ್ತದೆ? ಸಮಾಜದಲ್ಲಿ ಹೆಚ್ಚಿನ ಜನ ಸ್ವತಂತ್ರವಾಗಿ ಚಿಂತಿಸೋದನ್ನ ಕಳೆದುಕೊಂಡಾಗ ಉಂಟಾಗ್ತಕ್ಕಂಥ ಸಾಮಾಜಿಕ, ರಾಜಕೀಯ ಮತ್ತು ಧಾರ್ಮಿಕ ಪರಿಣಾಮಗಳು ಏನಾಗಿರ್ತವೆ ಅನ್ನೋದನ್ನ ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.